ಗಡ ಗಡ ನಡಿ ಗಿರ್ಜಂದು ಅಕ್ಕ, ಮೊದ್ಲ ಟೈಮ್ಗೆ ಆಗ್ಬಿಟ್ಟೈತೆ. ಅಯ್ಯಯ್ಯಯ್ಯ, ಹೋಗಾತಿನ್ ತಡಿಲೆ, ಯಾಕಷ್ಟು ಅರ್ಜೆಂಟ್ ಮಾಡತಿ? ಗಡ ಗಡ ಹೋಗಾಕ ಇದೇನ್ ಮನೆ ಮಾಡಿದಿ? ಹರಿಯೋ ನೀರಾಗ ಕಲ್ಲುಗಳ ಮೇಲೆ ಪಾಚಿ ಕಟ್ಕೊಂಡಿರ್ತೈತ್ ಮೊದ್ಲ. ನಾನ್ ಗಡ ಗಡ ಹೋಗಾಕ ಹೋಗಿ ಎಲ್ಲಾರ ಬಿದ್ದು ಕೈ ಕಾಲು ಮುರ್ಕೊಂಡ್ರ ಏನ್ ನೀನ್ ನೋಡ್ತೀಯನ್ಲೆ ಪಾತಿ? ಹೋಗಾತಿನ್ ತಡಿ ಒಂದ್ ಸ್ವಲ್ಪ. ಹ್ಞೂ, ಸಾವಕಾಶ ನಡಿಯಕ್ಕ. ಮೆಲ್ಲ ಕಾಲಿಟ್ ದಾಟಕ, ಇಲ್ಲಾಂದ್ರ ತಲೆ ಮ್ಯಾಗಿನ ಪುಟ್ಟಿ ಕೆಳಗೆ ಇಳಿಸ್ಕೊಂಡಾದ್ರ ದಾಟ್ತೇನ್ ನೋಡ್. ಮತ್ತ ಹರಿಯೋ ನೀರು ಕಾಲ್ ಎತ್ಲಾಗಾದ್ರ ಜಾರ್ಗಿರೈತಿ. ಹಂಗ ದಾಟ್ ಬ್ಯಾಡ್ ತಡಿ. ನೀವು ಹಂಗ ಮೆಲ್ಲಕ್ ಬರವ, ಕಾಲೇನ್ ಜರಾತಿಲ್ಲ, ಎಲ್ಲ ಸಣ್ಣ ಸಣ್ಣ ಕಲ್ಲುಗಳಿದಾವ ಇಲ್ಲಿ. ಸದ್ಯ ಕಾಲ್ಗಿಲ್ ಜಾರ್ತೈತೇನೋ ಅಂತ ಮಾಡಿದ್ನಿ ನಾನು. ಬರ್ರಿ. ಬಟ್ಟೆ ಇಲ್ಲಿ ಒಗೇನೇನಕ್ಕ? ಅಯ್ಯ, ಇಲ್ಲೆಲ್ಲ ಒಗಿತಿ? ನಾನ್ ನೋಡಾತೀನಿ, ಇಲ್ಲಿ ಬಂಡೆ ಇದು ನೀರ್ ಬಂದೆಲ್ಲ ನೀರಾಗ ಮುನುಗೋಗಿದಾವ ಏನ. ಅಲ್ಲ ಸುಶೀಲ, ಇಲ್ಲಿ ಬಂದ್ ನಾನು ನೀನು ಸರ್ಜೆ ಅವಾಗ ಯಾವಾಗ ಒಂದ್ಸಲ ಅವಸರದಾಗ ಬಂದ್ ಹೊಕ್ಕೊಂಡು ಹೋಗಿದ್ವಿ ನೋಡಿ, ಇದೇ ಜಾಗ ಅಲ್ಲ ಅದು? ಹ್ಞೂ ಹೌದಕ್ಕ, ಇದೇ ಜಾಗ ಅದ. ಯಾಕೆ ಬಂಡೆಗಳು ಇಲ್ಲೇನಕ್ಕ? ಬಂಡೆಗಳು ಇದಾವವ, ನೀರ್ ಬಂದು ಬಂಡೆ ಎಲ್ಲ ಕೆಳಗೆ ಹೋಗಿದಾವ. ಇಲ್ಲಂತ್ರ ಒಗ್ಯೋದಾಗಲ್ಲ. ಈಗ ಹೋದ್ ಸತಿ ಬಂದಾಗ ಎಂತ ಚಂದ ಇಲ್ಲ ಬಟ್ಟೆ ಹಾಕೊಂಡು ಇಲ್ಲ ಒಣ ಹಾಕಿ ಹೋಗಿದ್ವಿ. ಒಗ್ಯೋದಾಗಲ್ಲ ನಡ್ರಿ, ಬರೀ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ಹಿಂಗ ಟೈಮ್ ಆಕೈತಿ. ಈಗ ಬರ ಬರ ಹೊಕ್ಕೊಂಡು ಹೋಗೋಣ ನಡ್ರಿ. ಅರೇ ಗಿರ್ಜಂದು ಅಕ್ಕ, ಇದರ್ ಪಾನಿ ಬಿ ಥೋಡಾ ಥೋಡಾ ಐತೆ, ಬಂಡೆ ಬಿ ಚೋಟಾ ಚೋಟಾ ಐತೆ, ಏನ್ ಮಾಡೋದು? ಏನ್ ಹೇಳತ್ತಾಳ ಏನವ ಈಕಿ? ಚೋಟಾ ಚೋಟಾ ಅಂದ್ರೆ ಏನ್ ಲೇ ಪಾತಿ? ಅದಕ್ಕ ಬಂಡೆಗೆ ಸಣ್ಣ ಸಣ್ಣ ಐತೆ ಅನ್ನತೀನಿ. ಹೌದೇನ್? ಅದನ್ನು ಕನ್ನಡದೊಳಗೆ ಹೇಳಿದ್ರೆ ಅರ್ಥ ಆಕೇತವ. ನೀನ್ ಚೋಟಾ ಚೋಟಾ ಅಂದ್ರೆ ನಮ್ಗೆ ಎಲ್ಲಿಂದ ಅರ್ಥ ಆಗ್ಬೇಕು? ಆತ ತಡಿ ಸುಶೀಲಾ, ಸರೋಜ, ಇಲ್ಲೇ ಅದು ಒಗ್ಯಾಕ ಆಗೋದಿಲ್ಲ, ಬಟ್ಟೆನೂ ಮುನ್ಗಲ್ಲ ಇಲ್ಲಿ. ಈ ಸಣ್ಣ ಸಣ್ಣ ಬಂಡೆ ನೋಡಿದ್ರೆ ಇದ್ರಾಗ ಅವು ಮಕ್ಕಳು ಚಡ್ಡಿ ಮತ್ತು ಕರ್ಚಿಪ್ ಹಾಕೊಂಡು ಹೋಗೋದಾಕೈತ್ ನೋಡವ. ಆತಾತ ನಡ್ರಿ, ಆ ಕಡೆ ಹೋಗ್ಬಿಡೋಣ. ಏನ್ ಇಷ್ಟ ಬಂದೇವಂತ ಇನ್ನೊಂದ್ ಎರಡು ಹೆಜ್ಜೆ ಹಾಕಿದ್ರೆ ದೊಡ್ಡ ದೊಡ್ಡ ಬಂಡೆ, ಅಲ್ಲಿ ನೀರು ಎಲ್ಲ ನಿಚ್ಚಳ ಇರ್ತೈತಿ. ಇಲ್ಲೆಲ್ಲ ಗಲೀಜ್ ಐತವ, ನೀರೇನು ಹೊಕ್ಕೊಂಡು ಹೋಗಕ್ ಆಗೋದಿಲ್ಲ ಏನಿಲ್ಲ ಸರಿಯಾಗಿ. ಅಲ್ಲ ಹೋಗೋಣ ನಡ್ರಿ. ಪಾತಿ ನಡಿ. ಇದೇನ್ ಗಿರಿಜಕ್ಕ, ಬರೇ ಬಂದಾಗಿಂದ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಅಡ್ಡಾಡೋದ ಆಗ್ಬಿಟ್ಟೈತ್ ನಮ್ಮ ಬಾಳ್ವಿ. ಹ್ಞೂನವ, ಯಾರಿಗ್ ಗೊತ್ತೈತಿ ಇಲ್ಲಿ ಹಿಂಗಂತ ಮೊದ್ಲು ಗೊತ್ತಿದ್ರೆ ನನಗೆ ಬರಾಕ ಹೋಗ್ತಿರ್ಲಿಲ್ಲವ ನಾನು. ಅಲ್ಲ ಊರಾಗ ಬೋರ್ವೆಲಿಗೆ ಒಂದ್ ಪುಟ್ಟಿ ಮತ್ತೆ ಬಿಂದಿಗೆ ಒಯ್ದು ಅಲ್ಲ ಹೋಗಿ ಸುಮ್ಮನೆ ಆಗ್ಬಿಡ್ತಿದ್ ನಾವ. ಯಾರಿಗ್ ಬೇಕಿತ್ತು ಇಷ್ಟು ದೂರ ಬಂದು ಕಾಲ್ ನೋಯಿಸ್ಕೊಳ್ಳೋದು? ಅಲ್ಲಿ ಕೆರೆ ಹತ್ರಕ್ಕೆ ಹೋದ್ವಿ, ಅಲ್ಲಿ ಆ ಬಾಡ್ಯಾಗಳು ನಾವು ಹಾಕಿರೋ ಬಂಡೆ ಎಲ್ಲ ಎಲ್ಲೋ ಕಿತ್ತು ಬಿಸಾಕ್ಬಿಟ್ಟಿದ್ದಾರೆ. ಏನ್ ಮಾಡ್ತಿ? ಅಲ್ಲ ಒಂದ್ ಸ್ವಲ್ಪ ಬಂದು ನೀರು ಯಾವತ್ತಾದ್ರೂ ಬರ್ಲಿಲ್ಲ ಅಂದ್ರೆ ಅಲ್ಲ ಹೊಕ್ಕೊಂಡು ಹೋಗಿದ್ವಿ. ಇನ್ನು ತಂದು ಹಾಕ್ಬೇಕಂದ್ರ ಅವು ಕಲ್ಲುಗಳು ಎಲ್ಲಿಂದ ತರ್ತೀಯ ಹೊತ್ಕೊಂಡು. ಇರ್ಲಿ ನಡ್ರಿ, ಏನ್ ಮಾಡಕ್ಕಾಕೈತಿ. ಹಂಗ ಅಡ್ಡಾಡ್ಕೊಂಡು ಬಂದಂಗ ಸ್ವಲ್ಪ ಕಾಲಾದ್ರ ಸಡಿಲ ಆಗ್ತಾವ. ಪಾತಿ ನಡಿಲೆ ಜಲ್ದಿ. ಅಲ್ಲಿ ನೋಡಿ ಗಿರಿಜಂದ ಅಕ್ಕ, ನೀರ್ ಹೆಂಗ್ ಜುಳು ಜುಳು ಹೋಗತೈತೆ. ವಾವ್, ಬರೀ ಜಲ್ದಿ ಹೋಗೋಣ. ಹ್ಞೂ ಹ್ಞೂ ಕಾಣತೈತ್ ನಡಿ. ನಾವು ಮೂವರು ಬಟ್ಟೆ ಒಗಿತೀವಿ, ನಿನ್ ಜುಳು ಜುಳು ನೀರ್ ಹೋಗೋದ ನೋಡ್ಕೊಂತ ನಿಂದರಲ್ಲಿ. ಮತ್ ನಾನ್ ಯಾವಾಗ ಬಟ್ಟೆಗೆ ಒಗ್ಯೋದು? ಸರೋಜ, ಕಾಲಾಗ ನೋಡ್ಕೊಂಡ್ ನಡಿ. ಅಯ್ಯಪ್ಪ, ಕಾಲ ಜಾರ್ತಿತಕ್ಕ. ಈಗ ನೀರ್ ಹರ್ದರ್ದು ಇವು ಬಂಡೆಗಳೆಲ್ಲ ಹೆಂಗ್ ಜಾರ ಬಂಡೆ ಆದಂಗ ಆಗಿದಾವ ನೋಡು. ಕಾಲಿಟ್ರೆ ಹಂಗ ಪುಸುಕ್ ಅಂತ ಜಾರತೈತೆ. ಹ್ಞೂನವ, ಅದಕ್ಕ ಹೇಳಿದ್ನಿ ನಿನ್ಗ ಕಾಲಾಗ ನೋಡ್ಕೊಂಡ್ ನಡಿ ಅಂತ. ಈ 24 ಗಂಟೆ ನೀರ್ ಹರಿತಾವು, ಎಲ್ಲ ಬಂಡೆಗಳ ಮೇಲೆ ಪಾಚಿ ಕಟ್ಕೊಂಡು ಎಲ್ಲ ಕಾಲಿಟ್ರೆ ಹಂಗ ಜಾರ್ತೈತವ. ತಡಿಯವ, ನಾನು ಹಂಗ ಬರ್ತೀನಿ. ಈಗ ಅಲ್ಲೆಲ್ಲಿ ಹೋಗತ್ತಾರ ಅವ್ರು? ಅಲ್ಲಿ ಒಗ್ಯಾಕ್ ಬರೋದಿಲ್ಲ ಬಟ್ಟೆ. ಓ ಗಿರ್ಜಕ್ಕ, ಬರೋದ್ ಬಿಟ್ಟೆ ಈಕಿ ಯಾಕೆ ಹೋಗತ್ತಾಳ ಮತ್ ನನಗ? ಯಾಕವ್ವ ಸುಶೀಲ, ಏನತ್ತೆ? ಏನಿಲ್ಲ, ಇಲ್ಲ ಕುಂದ್ರತೀರಿ? ಅಯ್ಯ, ಇದೊಳ್ಳೆ ಕತೆ ಆಯ್ತವ. ಬಟ್ಟೆ ಒಗ್ಯಾಕಂತೆಲ್ಲ ಬಂದೀವಿ, ಇಲ್ಲ ಕುಂದ್ರತೀರ ಅಂದ್ರೆ ಏನ್ ಹೇಳ್ಬೇಕು ನಿನ್ಗ? ಹಂಗಲ್ಲಕ್ಕ, ಇಲ್ಲೆಲ್ಲರಿಗೂ ಕುಂತ ಬಟ್ಟೆ ಒಗ್ಯಾಕ ಜಾಗ ಆಕೇತೆ. ಅಯ್ಯೇ, ಜಾಗ ಏನ್ ಮಸ್ತ್ ಆಕೇತ್ ಬಾರವ, ಇಲ್ಲ ಕುಂದ್ರ ಮತ್ತೆ ಎಲ್ಲಿ ಪುಟ್ಟಿಗಳು ಎತ್ಕೊಂಡು ಅಡ್ಡಾಡೋದು? ಕಾಲ್ ಅಲ್ಲೇ ನೋಸಾಕತ್ತಾವ ನನಗೆ, ಅದಕ್ಕ ಇಲ್ಲ ಕುಂದ್ರ ನನ್ನಿ ಫಾತಿ ಕುಂತಾಳ ನೋಡ್. ನಾನು ಇಲ್ಲಿ ಕುಂದರ್ತೀನಿ, ಸರ್ಜಿ ಅಲ್ಲಿ ಕುಂದರ್ತಾಳ, ನೀನು ಲಾಸ್ಟಿಗೆ ಕುಂದರಲ್ಲಿ. ಬರ ಬರ ಹೊಕ್ಕೊಂಡು ಹೋಗೋಣ. ಮತ್ತೆ ಹಿಂಗ ಅಡ್ಡಾಡ್ಕೊಂತ ಹೋದ್ರೆ, ಅಲ್ಲಿ ಸರಿ ಇಲ್ಲ ಇಲ್ಲಿ ಸರಿ ಇಲ್ಲ ಅನ್ಕೊಂತ ಹೋದ್ರೆ ಹಿಂಗ ಆಕೇತದ. ಇವತ್ತೇನ್ ನಾವು ಮತ್ತೆ ಮಧ್ಯಾಹ್ನಕ್ಕೆ ಹೋಗು ಮುಟ್ತೀವ ಇಲ್ಲವ, 4 ಗಂಟೆನ ಆಕೇತಡಿ. ಈಗ ಜಾಗ ಏನ್ ಆಕೇತಕ್ಕ, ಅದ್ರದ್ದು ಹೇಳತ್ತಿಲ್ಲ ನಾನು. ಬಂಡೆ ದೊಡ್ಡದೈತೆ, ನೀರ್ ಐತೆ, ಎಲ್ಲ ಐತಿ ಇಲ್ಲಿ. ಇಷ್ಟ ಹತ್ರ ಕುಂತ ಬಟ್ಟೆ ಒಗದ್ರ ಒಬ್ರಿಗೊಬ್ರದ್ದು ನೀರ್ ಬಟ್ಟೆ ಹೋಗಿ ನೀರ್ ಸಿಡಿಯಲ್ಲ ನಮ್ಗೆ? ಸಿಡಿಲಿ ಬಿಡು, ಏನಾಕೈತೆ? ಹೋದ್ ಸತಿ ಬಂದಾಗ ಮತ್ತೆ ಸ್ನಾನ ಮಾಡಿ ಬೇರೆ ಬಟ್ಟೆ ಹಾಕೊಂಡ್ ಹೋಗಿದ್ದಿಲ್ಲ ನಾವು. ಹೋದ್ ಸತಿ ಬಂದಾಗ ಕವರ್ ಒಳಗೆ ಇಟ್ಕೊಂಡ್ ಬಂದಿದ್ವಿ, ಅದಕ್ಕೆ ಸ್ನಾನ ಮಾಡಿ ಬೇರೆ ಬಟ್ಟೆ ಹಾಕೊಂಡಿದ್ವಿ. ಇವತ್ತೆಲ್ಲ ತಗೊಂಡ್ ಬಂದೀವಿ ನಾವು? ನಾನಂತೂ ತಗೊಂಡ್ ಬಂದಿಲ್ಲ. ಸರ್ಜಿ, ನೀನ್ ತಗೊಂಡ್ ಬಂದಿ? ನಾನು ತಂದಿಲ್ಲಕ್ಕ. ಪಾತಿ, ನೀನ್? ಮೈ ಬಿ ನೈ. ನೋಡಲ್ಲ, ಅಕ್ಕಿನೂ ತಂದಿಲ್ಲ, ಇಕ್ಕಿನೂ ತಂದಿಲ್ಲ, ನಾನು ತಂದಿಲ್ಲ. ಮತ್ ಸ್ನಾನ ಮಾಡಿ ಯಾವ್ದು ಬಟ್ಟೆ ಹಾಕೋಬೇಕು? ಹೌದು ಬಿಡು, ಇವತ್ತು ಗಮ್ಮನಂಗ್ ಬಿಸ್ಲೈತೆ. ಮೊದ್ಲು ಒಂದ್ ಜೊತೆ ಬಟ್ಟೆ ಒಗ್ದಾಕಿ ಆಮೇಲೆ ಸ್ನಾನ ಮಾಡೋಣ ಅನ್ನಕ. ಇವತ್ ನೋಡಿದ್ರೆ ಎಲ್ಲ ಮೋಡ ಮುಚ್ಕೊಂಡಿರೋದೈತೆ, ಯಾವಾಗೋ ಬಿಸಿಲು ಬರ್ತೈತೆ, ಹೋಕೈತೆ. ಆಗೋದಲ್ಲ ಐತ್ ಕೆಲಸ. ಅಲ್ಲ ಹೋಗೋಣ ನೋಡ್ರಿ. ಇಲ್ಲೇ ನೀವು ಬಟ್ಟೆ ಶಾಪ್ ಇದಾವು, ಬಟ್ಟೆ ಸ್ವಚ್ಛ ಆಗೋಂಗ್ ಅನ್ನತಿಲ್ಲ. ಅಲ್ಲ ಹೋಗಿ ಸಿಮೆಂಟ್ ಇದ್ದಂಗೆ ಇದಾವ, ಬ್ರಷ್ ತಗೊಂಡ್ ತಿಕ್ಕೋದ ಬೇಡಕ್ಕ, ಹಂಗ ಬುಸು ಬುಸು ಒಗ್ದಾಕಿದ್ರೆ ಆಗ ಬಿಡ್ತೈತೆ. ಅಲ್ಲ ಹೋಗೋಣ ನೋಡ್ರಿ. ಪಾತಿ, ನೀನೇ ನಾವ ಕುಂತ ಬಿಟ್ಟೆ ಅಲ್ಲ, ತಗೋದು ವೀಲ್ ಶಾಬು ಸೋಪು ಎಲ್ಲ ತಗೊಂಡು ಅದ್ರಾಗ ಹಾಕೋ. ನಡ್ರಿ ಬರ್ರಿ ಹೋಗೋಣ. ಆ ಕಡೆಗೆ ಹೋಗೋಣ ಈಗ. ಆತಾತ್ ನಡ್ರವ. ನಾನಿಲ್ಲಿ ಬಂಡೆ ದೊಡ್ಡದೈತೆ, ಬಟ್ಟೆ ಒಗ್ದು ಹಿಂಡದು ಹಾಕಕ್ ಎಲ್ಲರಿಗೂ ಚಲೋ ಐತಂತ ಇಲ್ಲ ಕುತ್ಕೊಂಡಿದ್ ನಾವ. ಅಲ್ಲ ಹೋಗೋಣ ನೋಡ್ರಿ. ಮತ್ತೆ ಸುತ್ತಮುತ್ತ ಒಂದ್ ಸ್ವಲ್ಪ ಹೊಲಗಳು ಅವು ಇವು ಇದಾವೆ. ಇಲ್ಲಿ ಯಾವ ಥರದ್ದು ಇಲ್ಲ. ಕರಡಿಗಳು ಬಂದು ಎತ್ಕೊಂಡು ಹೋದ್ರು. ಯಾರಿಗೆ ಯಾರು ಒಂದ್ಸಲ ನೋಡಿ ಕಿರಿಚಿದ್ರು, ಬಡ್ದು ದಾಡಿದ್ರು. ಪಾತಿ ಬಾರ್ಲಿ, ಕರಡಿ ಬರತೈತ್ ನೋಡಲ್ಲಿ. ಕರಡಿ ಎಲ್ಲೈತಕ್ಕ? ಎಲ್ಲೈತೆ ಕರಡಿ? ಅಯ್ಯ ಫಡಾಳಿ ಪಾತಿ, ಕರಡಿ ಎಲ್ಲೈತಂತೆ. ಭಾರಿ ಧೈರ್ಯ ಅಂತ ಬಿಡವ ನೀನು. ಎಲ್ಲಾದ್ರ ಕಾಡಿಗೆ ಕರ್ಕೊಂಡು ಹೋದ್ರ ನಿನ್ನಂತವ್ರಿಗೆ ಕರ್ಕೊಂಡು ಹೋಗ್ಬೇಕು ನೋಡವ. ಅರ್ಧ ದಾರಿಗ ಓಡೋಡ್ ಬರೋದಾಕೈತೆ. ತಗೋಬಾ ಅವು ಬಟ್ಟೆ. ಕರಡಿ ಬಂತಂತ ಹೇಳಿದ್ನಂತ ಅವು ಸೋಪು, ಸೋಪಿನ ಪುಡಿ, ಬಟ್ಟೆ ಎಲ್ಲ ಅಲ್ಲಲ್ಲ ಬಿಸಾಕಿ ಓಡಾದಾಳಿಕಿ. ಅಯ್ಯ ಶಿವನೇ, ಬಾ ಬಾ ತಗೋ ಬಾ, ಶಾನೆ ಅದಿ. ಏ ಗಿರಿಜಂದು ಅಕ್ಕ, ನೀನಂತ್ರು ನೀನ್ ಖರೇನ ಕರಡಿಗೆ ಬಂದೆ ಅನ್ಕೊಂಡು ಓಡೋಡ್ ಹೋಗಾತೀನಿ ನಾನು. <laughs> ಏನ ಬೀಜ ಬಾಯಿಗೆ ಬಂದಿತ್ತು? ಅಲ್ಲವ, ಏನದ ನೋಡ, ನಾನು ನಿನ್ನಂಗ ಮಾತಾಡತೀನಿ, ಜೀವ ಬಾಯಿಗೆ ಬಂದಿತ್ತು. ಏ ಹೋಗಕ್ಕ ನೀನು, ಇರು ಪುಟ್ಟಿಗೆ ತಗೋತೀನಿ, ಈ ಕಡೆಗ ತಿರ್ಕೊಂಡು ನಿಂತ್ಕೋರಿ. ಮುಂದ್ ಸರಿ ಗಿರ್ಜಕ್ಕ, ನಿನ್ ತುರುಬ್ ನನ್ನ ಮೂಗಿಗೆ ಬಡಾತೈತೆ. ಆತೇನವ ಪಾತಿ ತಗೊಳ್ಳೋದು, ನಡ್ರಿ. ಹ್ಮ್ ಹ್ಮ್ ಆತ್ ಗಿರಿಜಂದ್ರ ಅಕ್ಕ, ನಾನ ಮೊದ್ಲು ಹೋಗ್ತೀನಿ, ನೀವು ಹಿಂದೆ ಬರ್ರಿ.
ಮೆಲ್ಲಕ್ ದಾಟ್ಲೆ ಪಾತಿ ನೀನು, ಮತ್ತೆ ಈ ಕಡೆಗೆ ಬಿದ್ದಿ ಇದೆ ನೀರು ಹೋಗತ್ತ ನೋಡಲ್ಲಿ, ಹಂಗ ಮೆಲ್ಲಕ್ ದಾಟ. ಸರೋಜಾ, ಸುಶೀಲಾ, ನೀರ್ ನೋಡವ ಎಂತ ನಿಚ್ಚಳ ಐತೆ. ಇಲ್ಲ ಒಕ್ಕೊಂಡು ಹೋಗಿದ್ರೆ ಆಗೋದೆ. ಬಂಡೆ ಸರಿ ಇಲ್ಲ ಇಲ್ಲಿ. ನೀರು ಭಾಳ ಸ್ವಚ್ಛ ಇದಾವೆ, ಬಂಡೆಗಳೆಲ್ಲ ಬರೇ ಡೊಂಕ್ ಬಡಕಿದಾವ, ಒಗ್ಯಾಕ ಸರಿ ಹೋಗೋದಿಲ್ಲ. ಅದಕ್ಕೆ ಇಷ್ಟು ಸ್ವಚ್ಛ ಐತ ಏನವ ಈ ನೀರು. ನೀರು ಭಾಳ ಸ್ವಚ್ಛ ಐತೆ. ನೀರು ಈ ಜಾಗ ಎಲ್ಲ ಸ್ವಚ್ಛ ಇರೋದಕ್ಕೆ ಇವು ಡೊಂಕ್ ಬಡಕಿರೋ ಬಂಡೆಗಳ ಕಾರಣ ನೋಡಕ. ಇಲ್ಲಾಂದ್ರೆ ಇಷ್ಟೋ ಮಟ ಊರಂಗಿ ಜನ ಬಟ್ಟೆ ಒಗ್ಯಾಕಂತ ಬಂದು ಹಳೆ ಬಟ್ಟೆ, ಅವು ಸೋಪಿನ ಕವರು, ಅವು ಇವು ಬಾಟಲ್ ಬಿಸಾಕಿ ಎಲ್ಲ ಗಲೀಜ್ ಮಾಡಿಡೋರು. ಇಲ್ಲಿ ಹುಡುಗರದು ಅಷ್ಟೇ ಈಜಾಡಕ್ ಬರ್ತಾರೆ. ಹೋಸತಿ ಬಂದ ಸ್ನಾನ ಇಲ್ಲ ಮಾಡಿವ ಏನ್ ಆ ಕಡೆಗೆ ಮಾಡಿದ್ವಕ್ಕ ನಾವು? ಹಾ, ಮೆಲ್ಲಕ್ ಬರ್ರವ ಈಗ. ಇಲ್ಲ ಮಾಡ್ದಂಗಿದ್ವ. ಎಲ್ಲಾ ಕಡೆ ಬಂಡೆಗಳ ಇದಾವ, ಎಲ್ಲಿ ಮಾಡಿದ್ವ ಏನೋ ಒಂದು ಗೊತ್ತಾಗತ್ತಿಲ್ಲವ ಯವ್ವ. ಏ, ಅಲ್ಲೇ ಬಂದ್ ನಾವು 6-7 ತಿಂಗಳ ಆತೇನವ. ಆಗಿರ್ಬೇಕಕ್ಕ. ಹರೇ ರಾಮ್ ಕೃಷ್ಣ, ಅಂತೂ ಇಂತೂ ಬಟ್ಟೆ ಒಗೆಯೋ ಜಾಗಕ್ಕೆ ಬಂದ್ ಮುಟ್ಟಿದ್ವವ ತಾಯಿ. ನನಗಂತೂ ಈ ಪುಟ್ಟಿ ಎತ್ಕೊಂಡು ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಓಡಾಡಿ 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 ಮತ್ತೆ ಎಲ್ಲಿ ಇಲ್ಲಿಂದ ಕರ್ಕೊಂಡು ಹೋಗಿ ಏನಂತ ಮಾಡಿದ್ವವ. ಹೆಂಗೋ ಪುಟ್ಟಿ ಇಳ್ಸ್ ಕೂತ್ಕೊಂಡೆ ಅಲ್ಲ. ನೀನು ಅಲ್ಲ ಕುಂದಾರೆ, ಸುಶೀಲಾ ಮತ್ತೆ ಈಕಿ ಸುಶೀಲಾ ಅಂತ ಸರೋಜಾ ಮತ್ತು ಫತೆ ಅಲ್ಲಿ ಕುಂದಿರ್ತಾರೆ, ನಾನು ಇಲ್ಲಿ ಕುಂದಿರ್ತೀನಿ. ಬರಾಬರ ಹೋಗಿರಿ ಈಗ. ಯಾವಾಕಿದೆ ಯಾವಾಕಿಗೂ ನೀರು ಸಿಡಿಯಲ್ಲ, ಎಷ್ಟು ಬೇಕಾದಷ್ಟು ಬಟ್ಟೆಗಳು ಹರಿದೋಗಂಗ್ ಬಡ್ದು ಬಡ್ದು ಹೋಗಿರಿ. ಈ ಟಾವೆಲ್ ನಿನ್ನೆ ಇನ್ನ ಟ್ರಂಕಿಂದ ಹೊಸ ತೆಗ್ದಿವಿ ನೋಡವ್ವ. ಹೊಸ ಟಾವೆಲ್ ಇನ್ನು ನಮ್ಮ ಹುಡುಗರು ಎಲ್ಲೆಲ್ಲಿ ಬಿಸಾಟಿ ಹಳೇ ಟಾವೆಲ್ ಮಾಡಿಟ್ಟಿದ್ದಾರೆ. ಏನ್ ಮಾಡ್ತಿ? ಹಂಗ ಬಿಡಕ, ಈ ಹುಡುಗರು ಶಾಲೆ ಸೂಟಿ ಇರೋದಕ್ಕೂ ಅದಕ್ಕೂ ತಲೆ ಕೆಟ್ಟು ಬಿಟ್ಟೈತೆ. ಯಾವಾಗಾದ್ರ ಶಾಲೆ ಚಾಲು ಆಕೈತೇನೋ ಅನ್ಸ್ಬಿಟ್ಟೈತಕ್ಕ. ಬರೀ ಬಿಸ್ಲಾಗ ಅಡ್ಡಾಡ್ ಅಡ್ಡಾಡ್ ಬರೋದು. ಬಟ್ಟೆ ದಿನಕ್ಕೆ 3-4 ಜೊತೆ ಬಿಚ್ಚಾಕ್ತಾರ ನೋಡಕ್ಕ. ಒಗೆಯವ್ರು ನಾವ್ ಗಟ್ಟಿ ಇರ್ಬೇಕಷ್ಟೇ. ನಮ್ಮವ್ವ ಹಂಗ ತಗೊಳವ ತಾಯಿ, ಅದಕ್ಕ ಉಷ್ಟು ಬಟ್ಟೆ ತಗೊಂಡು ಹಳ್ಳಕ್ ಬಂದಿನ್ ನೋಡ್. ಮನ್ಯಾಗೆಲ್ಲ ಒಗ್ಯೋದಾಕಿತ್ತು ಇಷ್ಟು ಬಟ್ಟೆ. ಅರೇ ಗಿರಿಜಂದು ಅಕ್ಕ, ನಿಮ್ದಕ್ಕೆ ಬಚ್ಚೆ ಬಟ್ಟೆ ಗಲೀಜಿಗೆ ಮಾಡ್ಕೊಂಡ್ ಬಂದ್ರೆ ನಮ್ಮ ಮನೇಲಿ ನಮ್ದಕ್ಕೆ ಮರದ್ಗೆ ಬಟ್ಟೆ ಬೇಕು. ಆ ಬಿಳಿದ ಅಂಗಿ ಹೋಗಿ ಕೆಂಪದಾಗ ಅಂಗಿ ಮಾಡ್ಕೊಂಡ್ ಬರ್ತಾರಕ್ಕ. ಏನ್ ಮಾಡೋಣ? ಏನ್ ಯಾಕೆ ಮಾಡ್ತಿ? ಒಗಿಬೇಕು ಮತ್ತೆ. ಎಷ್ಟು ಗಲೀಜಾದ್ರೂ ಏನ್ ಮಾಡಿದ್ರೆ ಏನ್ ಮಕ್ಳಿಗೆ ಬಟ್ಟೆ ಒಗ್ಯೋದೇನ್ ತಪ್ಪೈತೆ ನಾವ? ಅದ್ಯಾವ್ದೋ ಬರ್ತೈತ್ ನೋಡ್ಲೆ ಪಾತಿ, ಬಿಳಿ ಬಟ್ಟೆಗೆ ಹಾಕಿ ಒಗ್ಯೋದು. ಟಿವ್ಯಾಗ ಅದು ತೋರಿಸ್ತಾರ ನೋಡದ್, ಭಾಳ ಬಕೆಟ್ ಒಳಗ್ ಹಾಕಿದ್ರೆ ಸಾಕು, ಕಲ್ಲೆ ಕೊಳೆ ಎಲ್ಲ ಹೋಕೈತೆ. ತರ ಸಾಕದನ್ನ. ಅಯ್ಯೋ ಐತೆ ಅಕ್ಕ, ತರ್ಸಿನಿ. ಅದ್ ಹಾಕಿ ಅಂಗಿಗೆ ಮುನುಗ್ಸಿದ್ರೆ ಹೋಗಲ್ಲ ಕಲೆ. ಬಟ್ಟೆಗೆ ಹಿಡ್ಕೊಂಡು ದಿಮ್ಮನಾಗೆ ಬ್ರಷ್ನಾಗ ತಿಕ್ಬೇಕು ನಾವು. ಹೌದೇನ್ಲೇ ಪಾತಿ? ನೋಡವ ಎಷ್ಟು ಮೋಸ ಮಾಡ್ತಾರ ಟಿವ್ಯಾಗ. ಅಂಗಿ ಕೈಯಾಗ ತಗೊಂಡು ಹಿಂಗ್ ಮಾಡಿ ಹಿಂಗ್ ಮಾಡಿದ್ರೆ ಜಾದೂ ಮಂತರಂಗ್ ಕಲೆ ಮಾಯ ಆಗೋ ತೋರಿಸ್ತಾರೆ. ನಾವ್ ತಂದ್ ಮಾಡಿದ್ರೆ ಆಗೋದೇ ಇಲ್ಲವ ಅದು. ಅಯ್ಯೋ ಗಿರಿಜಕ್ಕ, ಗಿರಿಜಕ್ಕ, ಅವ್ರ ಅಡ್ವರ್ಟೈಸ್ಮೆಂಟಿಗೆ ಹಂಗ ತೋರಿಸ್ತಾರಕ್ಕ. ಹೌದೇನು? ನೋಡು, ಏನೇನವ, ಹೋಗ್ಲಿ ಬಿಡ ಕಡೆಗೆ. ಮುಂಜಾನೆ ನಾಷ್ಟಕ್ಕೆ ಏನೇನ್ ಮಾಡಿದ್ರವ? ನಾನು ಪಡ್ಡು ಮಾಡಿ ಚಟ್ನಿ ಮಾಡಿದ್ನಕ್ಕ. ನಾವು ಅಕ್ಕಿ ರೊಟ್ಟಿ ಬೀನ್ಸ್ ಪಲ್ಯ ಮಾಡಿದ್ವಕ್ಕ. ಹೌದೇನ ಪಾತಿ? ನೀನು? ನಾನು ಯಾವ್ದದ್ದು ಸಬ್ಜಿ, ಮೆಂತೆ ಸೊಪ್ಪಿಗೆ ಪಲ್ಯ ಮಾಡಿ ಜೋಳದ ರೊಟ್ಟಿ ಮಾಡಿದ್ನಕ್ಕ. ನಿಮ್ದು? ನಮ್ಮ ಮನ್ಯಾಗ ನಮ್ ಗಂಗಾ ಇವತ್ತು ಅಕ್ಕಿ ರೊಟ್ಟಿ ಜೋಳಿಕಾಯಿ ಪಲ್ಯ ಮಾಡಿದ್ಲವ. ರೊಟ್ಟಿ ಅದು ತಿಂದ ಬಟ್ಟೆ ಎಲ್ಲ ಜೋಡ್ಸ್ಕೊಂಡು ಈ ಕಡೆಗೆ ಬಂದಿ ನೋಡು.
ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಆರಾಮದ್ರ ಅಂತ ಅನ್ಕೊಳತ್ತೀನಿ ರೀ. ನಾವು ಆರಾಮದೇವಿ ನೋಡ್ರಿ ಅಪ್ಪ. ಬಟ್ಟೆ ಒಗೆದಕ್ಕೆ ಹಳ್ಳಕ್ಕೆ ನೀವು ಹಿಂಗೆ ಹೋಗ್ತಿದ್ರೇನ್ರಿ? ನಾವಂದ್ರೆ ಲೆಕ್ಕನ ಇಲ್ರಿ ಬಿಡ್ರಿ, ಅದು ಭಾಳ ಸತಿ ಹೋಗಿದ್ವಿ. ಬಾಲ್ಯದ ದಿನಗಳನ್ನ ನಾವು ಭಾಳ ಎಂಜಾಯ್ ಮಾಡ್ಬಿಟ್ಟಿವ್ರಿ. 90s kids ಹಾಜರಾತಿ ಯಾಕ್ರಿ ಯಾರ್ಯಾರು ಇದ್ದೀರಿ? ಆಯ್ತ್ರಿ ಅಪ್ಪ, ಇವತ್ತಿನ ಈ ವಿಡಿಯೋನ ನಾನು ಇಲ್ಲಿಗೆ ಮುಗ್ಸಾತೇನ್ರಿ. ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡತ್ತೀರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋಗೆ ಒಂದ ಒಂದು ಲೈಕ್ ಕೊಡ್ರಿ ಅಂತ ಹೇಳ್ತಾ, ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. Take care, bye bye, tata.